ಎಂಟನೇ ತರಗತಿ ತಿಳಿಕನ್ನಡ ಗದ್ಯಭಾಗ ನಾಲ್ಕು ಸುಖಿ ಬೊಮ್ಮಗೌಡ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಲೇಖಕಿ ಶಾಂತಿ ನಾಯಕ ಕಾಲ ಹತ್ತೊಂಬತ್ ನೂರ ಮೂರರಲ್ಲಿ ಇವರು ಜನಿಸಿದರು ವೃತ್ತಿ ಶಿಕ್ಷಕರು ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬೇಲೇಕೇರಿ ಶಾಂತಿ ಕೃತಿಗಳು ಉತ್ತರ ಕನ್ನಡ ಜಿಲ್ಲೆಯ ಜನಪದ ಆಟಗಳು ಉತ್ತರ ಕನ್ನಡ ಜಿಲ್ಲೆಯ ಹವ್ಯಾಹಕರ ಕಥೆಗಳು ಸುಪ್ರಿ ಬೊಮ್ಮಗೌಡ ಮುಂತಾದವು ಪ್ರಶಸ್ತಿ ಉತ್ತಮ ಶಿಕ್ಷಕ ಪ್ರಶಸ್ತಿ ಜಾನಪದ ತಜ್ಞೆ ಮಲ್ಲಿಕಾ ಪ್ರಶಸ್ತಿ ಪದ್ಮಭೂಷಣ ಡಾಕ್ಟರ್ ಸರೋಜಾದೇವಿ ಸಾಹಿತ್ಯ ಪ್ರಶಸ್ತಿ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಹಲವು ಗೌರವಗಳು ಇವರಿಗೆ ಲಭಿಸಿದೆ ಪ್ರಸ್ತುತ ಪಾಠವನ್ನು ಇವರ ಸುಪ್ರಿ ಬೊಮ್ಮಗೌಡ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಪ್ರಶ್ನೆಗಳು ಮುಖ್ಯ ಪ್ರಶ್ನೆ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಸುಕ್ರಿಯವರ ತಂದೆ ತಾಯಿಗಳ ಹೆಸರೇನು ಉತ್ತರ ಸುಕ್ರಿಯವರ ತಂದೆ ಸುಬ್ಬು ತಾಯಿ ದೇವಿ ಪ್ರಶ್ನೆ ಎರಡು ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳ್ಯಾವುವು ಉತ್ತರ ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳು ಗುಮಟೆ ವಾದ್ಯಗಾರಿಕೆ ಸುಗ್ಗಿ ನೃತ್ಯಗಾರಿಕೆ ಪ್ರಶ್ನೆ ಮೂರು ಲೇಖಕರಿಗೆ ಸುಪ್ರಿಯವರು ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಯಾವುದು ಉತ್ತರ ಲೇಖಕರಿಗೆ ಸುಪ್ರಿಯವರು ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಕಟ್ಟಾಡೆ ಕುಟ್ಟಾಡೆ ಕಟ್ಟಿತ್ರೆ ಚೂಡಾಡೆ ಪ್ರಶ್ನೆ ಸಂಖ್ಯೆ ನಾಲ್ಕು ಸುಪ್ರಿಯವರಲ್ಲಿ ಕಾಣಬರುವ ವಿಶೇಷ ಗುಣ ಯಾವುದು ಉತ್ತರ ಸುಪ್ರಿಯವರ ಪೂರ್ವಜರು ಕಾಡಿನಲ್ಲಿ ನೆಲೆಸಿ ಪಡೆದ ಅನುಭವವು ಪಾರಂಪರಾಗತವಾಗಿ ಇವರ ಬಳಿ ಬಂದಿದೆ ಅವರು ಇದನ್ನು ಬಿಟ್ಟು ಬಿಸಾಡದೆ ಹಿಡಿದಿಟ್ಟುಕೊಂಡಿದ್ದಾರೆ ಇದು ಸುಕ್ರಿಯವರ ವಿಶೇಷ ಗುಣ ಪ್ರಶ್ನೆ ಸಂಖ್ಯೆ ಐದು ಸುಕ್ರಿಯವರು ಯಾವ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ ಉತ್ತರ ಅವರು ಆಲಕ್ಕಿ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ ಮುಖ್ಯ ಪ್ರಶ್ನೆ ಎರಡು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಸಂಖ್ಯೆ ಒಂದು ಸುಕ್ರಿಯವರು ಬಾಲ್ಯದಲ್ಲಿ ಜನಪದ ಆಟಗಳನ್ನು ಹೇಗೆ ಕಲಿತರು ಉತ್ತರ ಸುಕ್ರಿಯು ಶಾಲೆ ಕಲಿತವರಲ್ಲ ಶುಕ್ರಿ ಬಾಲ್ಯದಲ್ಲಿ ತನ್ನ ಕೇರಿಯ ಮಕ್ಕಳ ಜೊತೆ ಸಗಣಿ ತರಲು ಹೋಗುತ್ತಿದ್ದಾಗ ಸಗಣಿ ಎಕ್ಕಿ ಸುಸ್ತಾದ ಇವರು ತಮ್ಮ ಸಗಣಿ ಹುಟ್ಟಿಗಳನ್ನು ಗದ್ದೆಯ ಬಯಲಿನಲ್ಲಿಟ್ಟು ಗದ್ದೆ ಬಯಲನ್ನೇ ಕ್ರೀಡಾಂಗಣವಾಗಿಸಿಕೊಂಡು ಅಟ್ಟೆ ಆಟ ಕಣ್ಕಟ್ಟಾಟ ಉಳ್ಕಿ ಮಂಟದ ಆಟ ಮುಂತಾದ ಜಾನಪದ ಆಟಗಳನ್ನು ಕಲಿತರು ಪ್ರಶ್ನೆ ಸಂಖ್ಯೆ ಎರಡು ಿಯವರಿಗೆ ಯಾವ ಯಾವ ಸೊಪ್ಪುಗಳ ಜ್ಞಾನವಿದೆ ಉತ್ತರ ಸುಕ್ರಿಯವರಿಗೆ ಚಿರಕಲು ಅಲ್ಚೇರಿ ಪೆಪೆ ಸಗಡೆ ಅಪ್ಸಗಡೆ ಪುಚ್ಚುಮಾಲೆ ಏಕನಾಯಕ ಅಡಕೋಳಿ ಮುಂತಾದ ಸೊಪ್ಪುಗಳ ಜ್ಞಾನವಿದೆ ಹಾಗೂ ಹಲವಾರು ಬಗೆಯ ಮರಮುಟ್ಟುಗಳ ಜ್ಞಾನವನ್ನು ಇವರು ಹೊಂದಿದ್ದಾರೆ ಪ್ರಶ್ನೆ ಸಂಖ್ಯೆ ಮೂರು ಸುಕ್ರಿಯವರ ವೇಷಭೂಷಣಗಳು ಹೇಗಿರುತ್ತವೆ ಉತ್ತರ ಸುಕ್ರಿಯವರು ಕೊರಳ ತುಂಬಾ ಅಂಕೋಲೆಯ ಪಾರಂಪರಾಗತ ಶೈಲಿಯಲ್ಲಿ ಮಣಿ ಸರಗಳನ್ನು ಧರಿಸಿ ಅಲ್ಲಿಯ ಆಲಕ್ಕಿ ಉಕ್ಕಲ ಗೆಲ್ಟಿ ಶೈಲಿಯಲ್ಲಿ ಸೀರೆಯುಡುತ್ತಿದ್ದರು ಉಡುತ್ತಿದ್ದರು ಪ್ರಶ್ನೆ ನಾಲ್ಕು ಸುಕ್ರಿಯವರಿಗೆ ದೊರೆತ ಪ್ರಶಸ್ತಿಗಳುವು ಉತ್ತರ ಸುಕ್ರಿಯವರಿಗೆ ನಾಡಿನ ಬಹುದೊಡ್ಡ ಪ್ರಶಸ್ತಿಗಳಾದ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ರಾಜ್ಯೋತ್ಸವ ಪ್ರಶಸ್ತಿ ಜಾನಪದ ಪ್ರಶಸ್ತಿ ಹಾಗೂ ನಾಡಿನ ಅತ್ಯುನ್ನತ ಪ್ರಶಸ್ತಿಯಾದ ನಾಡೋಜ ಪ್ರಶಸ್ತಿ ದೊರೆತಿದೆ ಮುಖ್ಯ ಪ್ರಶ್ನೆ ಮೂರು ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಸುಕ್ರಿ ಅವರು ಜಾನಪದದ ಗಣಿ ಆದದ್ದು ಹೇಗೆ ವಿವರಿಸಿ ಉತ್ತರ ಸುಕ್ರಿಯ ತಾಯಿ ಮತ್ತು ಅಕ್ಕ ಉತ್ತಮ ಹಾಡುಗಾರರಾಗಿದ್ದರು ಅಪ್ಪ ಗುಮಟೆ ವಾದ್ಯಗಾರಿಕೆಯನ್ನು ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು ಹೀಗೆ ಇರುವ ಕುಟುಂಬದಲ್ಲಿ ಸುಕ್ರಿ ಬಾಲ್ಯದಲ್ಲಿ ತನ್ನ ಕೆರಿಯ ಮಕ್ಕಳ ಜೊತೆ ಗದ್ದೆಗಳಲ್ಲಿ ಅಟ್ಟೆ ಆಟ ಕಣಕಟ್ಟಾಟ ಉಲ್ಕಿ ಮಂಟದ ಆಟ ಮುಂತಾದ ಜಾನಪದ ಆಟಗಳನ್ನು ಕಲಿತರು ಸುಕ್ರಿ ಹತ್ತನೇ ವಯಸ್ಸಿನಲ್ಲಿಯೇ ಮನೆಯವರೊಡನೆ ಅಪ್ಪ ಬೆಟ್ಟದಲ್ಲಿರುವ ಗದ್ದೆಗೆ ಕೃಷಿ ಕೆಲಸಕ್ಕೆ ಹೋಗುತ್ತಿದ್ದರು ನಡೆಯುವಾಗ ಆದಿಯ ಇಕ್ಕೆಲುಗಳ ಗಿಡ ಮರಗಳು ಅವರಿಗೆ ಆಪ್ತವಾದವು ಚಿರಕಲಾಚೇರಿ ಸಗಡೆ ಅಪ್ಸಗಡೆ ಕುಚುಮಾಲೆ ಮುಂತಾದ ಸೊಪ್ಪುಗಳ ಪರಿಚಯ ಇವರಿಗಾಯಿತು ದೊಡ್ಡವರಾದ ಮೇಲೆ ಸೌದೆ ತರುವ ಕೆಲಸವನ್ನು ಮಾಡುತ್ತಾ ನಾನಾ ಬಗೆಯ ಮರ ಮುಟ್ಟುಗಳ ಪರಿಚಯವನ್ನು ಪಡೆದರು ಸಾಮಾನ್ಯ ಹುಲ್ಲು ಕಡ್ಡಿಗಳ ಬಗೆಯ ಬಲ್ಲ ಸುಗ್ರಿ ನಾಡ ವೈದ್ಯೆಯೂ ಹೌದು ಭಜತನ ಮೂಲವ್ಯಾಧಿಯಂತಹ ಹಲವು ಸಮಸ್ಯೆಗಳಿಗೆ ಔಷಧಿ ನೀಡುವ ಇವರು ಜಾನಪದ ಜ್ಞಾನ ನಿಧಿಯಾಗಿ ರೂಪುಗೊಂಡಿದ್ದರು ಪ್ರಶ್ನೆ ಸಂಖ್ಯೆ ಎರಡು ಸುಖ್ರಿ ಬೊಮ್ಮಗೌಡ ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುದನ್ನು ಹೇಗೆ ಹೇಳಬಹುದು ಉತ್ತರ ಸುಕ್ರಿ ಅವರು ರೈತರ ಜೊತೆ ಕಾಲ್ನಡಿಗೆಯಲ್ಲಿ ಕಾರವಾರಕ್ಕೆ ಹೋಗಿ ಚಳವಳಿ ನಡೆಸಿದರು ಸಮಾಜಕ್ಕೆ ಒಳಿತಾಗುವ ಎಲ್ಲಾ ಚಳುವಳಿಗಳಲ್ಲಿ ಅಗ್ರಪತ್ತಿಯಲ್ಲಿ ನಿಂತರು ಕೋಟೆ ಬಾವಿ ಚಳುವಳಿ ಬುಡಕಟ್ಟು ಜಿಲ್ಲಾ ಚಳವಳಿ ಸಾಕ್ಷರತಾ ಆಂದೋಲನ ಮದ್ಯಪಾನ ವಿರೋಧಿ ಚಳುವಳಿಗಳಲ್ಲಿ ಸುಕ್ರಿಯವರ ಕಲಾ ತಂಡ ಪಾಲ್ಗೊಂಡಿರುತ್ತಿದ್ದು ಓದು ಬರಹ ಅರಿಯದವರಾದರೂ ಸಮಾಜಕ್ಕೆ ಕೆಡುಕು ಯಾವುದು ಒಳಿತು ಯಾವುದು ಎಂಬುದರ ಅರಿವುಳ್ಳವರು ಸಮಾಜಕ್ಕೆ ಒಳಿತಾಗುವ ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆ ಹೋರಾಟಗಾರರಿಗೆ ಪ್ರೋತ್ಸಾಹ ನೀಡುವಲ್ಲಿ ಸುಗ್ರಿಯವರದು ಎತ್ತಿದ ಕೈ ಇದು ಸುಗ್ರಿ ಹೋಮಗೌಡ ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುವುದನ್ನು ಸಾಬೀತು ಮಾಡುತ್ತದೆ ಮುಖ್ಯ ಪ್ರಶ್ನೆ ನಾಲ್ಕು ಸಂದರ್ಭದೊಡನೆ ವಿವರಿಸಿರಿ ಒಂದು ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ ಆಯ್ಕೆ ಈ ವಾಕ್ಯವನ್ನು ಶಾಂತಿನಾಯ್ಕ ಅವರು ಪಡೆದಿರುವ ಸುಖ್ರೀ ಬೊಮ್ಮಗೌಡ ಕೃತಿಯಿಂದ ಆಯ್ದ ಸುಖ್ರೀ ಬೊಮ್ಮಗೌಡ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಈ ಮಾತನ್ನು ಲೇಖಕಿ ಹೇಳುತ್ತಾರೆ ಸಂದರ್ಭ ಕಾಡಿನ ಸಸ್ಯಗಳ ಬಗ್ಗೆ ಮರಮುಟ್ಟುಗಳ ಬಗ್ಗೆ ಜೀವ ವೈವಿಧ್ಯಗಳ ಬಗ್ಗೆ ಜ್ಞಾನವನ್ನು ಹೊಂದಿದ್ದ ಸುಕ್ರಿಯವರ ಜೊತೆ ಕಾಡಿನಲ್ಲಿ ನಡೆಯುವುದೊಂದು ಅಪೂರ್ವ ಅನುಭವ ಸಸ್ಯಶಾಸ್ತ್ರ ಪ್ರಾಣಿಶಾಸ್ತ್ರ ಔಷಧಿಶಾಸ್ತ್ರ ಮುಂತಾದ ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ ಎಂದು ಅವರ ಜ್ಞಾನ ನಿಧಿಯ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಹೇಳುತ್ತಾರೆ ವಾಕ್ಯ ಎರಡು ಕಟ್ಟಾಡೆ ಕುಟ್ಟಾಡೆ ಕಟ್ಟತ್ತೆ ಚೂಟಾಡೆ ಆಯ್ಕೆ ಈ ವಾಕ್ಯವನ್ನು ಶಾಂತಿನಾಯಕ ಅವರು ಬರೆದಿರುವ ಸುಕ್ರಿ ಪೊಮ್ಮಗೌಡ ಕೃತಿಯಿಂದ ಆಯ್ದ ಸುಕ್ರಿ ಪೊಮ್ಮಗೌಡ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಈ ಮಾತನ್ನು ಸುಪ್ರಿ ಪೊಮ್ಮಗೌಡ ಲೇಖಕಿಗೆ ಹೇಳುತ್ತಾರೆ ಸಂದರ್ಭ ಸುಕ್ರಿ ಸಾಮಾನ್ಯ ಹುಲ್ಲು ಕಡ್ಡಿಗಳ ಬಗೆಯೂ ಚೆನ್ನಾಗಿ ಬಲ್ಲರು ಒಮ್ಮೆ ಲೇಖಕಿಯ ಜೊತೆ ಬಯಲಿನಲ್ಲಿ ನಡೆಯುತ್ತಿದ್ದಾಗ ಸುಕ್ರಿ ಒಂದು ಜಾತಿಯ ಹುಲ್ಲಿನ ಉದ್ದೇಟಿನ ಹತ್ತಾರು ಹೂ ತೆನೆಗಳನ್ನು ಕುಯ್ದುಕೊಂಡು ಅದರ ಹೆಸರು ಕಟ್ಟಾಡೆ ಪುಟ್ಟಾಡೆ ಕಟ್ಟಿದ್ರೆ ಚೂಡಾಡೆ ಎಂದು ಹೇಳಿ ಆ ಹೆಸರನ್ನು ವಿವರಿಸಿದರು ವಾಕ್ಯ ಮೂರು ಚಳುವಳಿಕಾರರಿಗೆ ಆನೆ ಬಲ ಬರುತ್ತದೆ ಆಯ್ಕೆ ಈ ವಾಕ್ಯವನ್ನು ಶಾಂತಿನಾಯಕ ಅವರು ಬರೆದಿರುವ ಸುಕ್ರಿ ಬೊಮ್ಮಗೌಡ ಕೃತಿಯಿಂದ ಆಯ್ದ ಸುಕ್ರಿ ಬೊಮ್ಮಗೌಡ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಈ ಮಾತನ್ನು ಲೇಖಕಿ ಶುಕ್ರಿಯವರ ಸಾಮಾಜಿಕ ಕಳಕಳಿಯ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಹೇಳುತ್ತಾರೆ ಸಂದರ್ಭ ಸಮಾಜದ ಒಳಿತು ಕೆಡುಕುಗಳನ್ನು ಅರಿತವರಾದ ಸುಕ್ರಿಯವರು ಹಲವಾರು ಸಾಮಾಜಿಕ ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆಗಾರರಿಗೆ ಪ್ರೋತ್ಸಾಹ ನೀಡುವಲ್ಲಿ ಇವರದು ಎತ್ತಿದ ಕೈ ಇವರು ಕೊರಳು ತುಂಬ ಅಂಕೋಲೆಯ ಪಾರಂಪರಗತ ಶೈಲಿಯಲ್ಲಿ ಮಣಿ ಸರಗಳನ್ನು ಧರಿಸಿ ಅಲ್ಲಿಯ ಆಲಕ್ಕಿ ಒಕ್ಕಲ್ಗೇಟ್ಟಿನ ಶೈಲಿಯಲ್ಲಿ ಸೀರೆಯುಟ್ಟು ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಕಾರರಿಗೆ ಆನೆ ಬಲ ಬರುತ್ತದೆ ಎನ್ನುತ್ತಾರೆ ಲೇಖಕಿ ಭಾಸಾಭ್ಯಾಸ ಒಂದು ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ ಸುಸ್ತಾಗದ ಸುಸ್ತು ಪ್ಲಸ್ ಆಗದ ಕ್ರೀಡಾಂಗಣ ಕ್ರೀಡೆ ಪ್ಲಸ್ ಅಂಗಣ ಕಣ್ಕಟ್ಟಾಟ ಕಣ್ಕಟ್ಟು ಪ್ಲಸ್ ಆಟ ಅಲ್ಗತ್ತಿ ಅಲ್ಲು ಪ್ಲಸ್ ಗತ್ತಿ ಕಾಲ್ನಡಿಗೆ ನಡಿಗೆ ಕಾಲಿನ ಪ್ಲಸ್ ನಡಿಗೆ ಅತ್ಯುನ್ನತ ಅತಿ ಪ್ಲಸ್ ಉನ್ನತ ಮುಖ್ಯ ಪ್ರಶ್ನೆ ಎರಡು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ ಚರ ಅಚರ ಜ್ಞಾನ ಅಜ್ಞಾನ ಕೆಡುಕು ಒಳಿತು ಸನ್ಮಾನ ಅವಮಾನ ಮುಖ್ಯ ಪ್ರಶ್ನೆ ಮೂರು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಹೊಟ್ಟೆಪಾಡು ಸ್ವಂತ ವಾಕ್ಯ ನಮ್ಮೂರಿನಲ್ಲಿ ಕೆಲಸವಿಲ್ಲದ ಕಾರಣ ಅನೇಕ ಜನರು ಹೊಟ್ಟೆಪಾಡಿಗಾಗಿ ಪಟ್ಟಣ ಸೇರಿದ್ದಾರೆ ಆಪ್ತವಾಗು ಸ್ವಂತ ವಾಕ್ಯ ಗಾಂಧೀಜಿಯವರ ಆತ್ಮಕಥೆ ಪುಸ್ತಕ ನನ್ನ ಮನಸ್ಸಿಗೆ ಬಹಳ ಆಪ್ತವಾಗುತ್ತದೆ ಅಪೂರ್ವ ಸ್ವಂತ ವಾಕ್ಯ ಬೇಲೂರಿನ ಚನ್ನಕೇಶ್ವರ ದೇವಾಲಯದ ಕೆತ್ತನೆ ಅಪೂರ್ವ ಕಲಾಕೃತಿಯಾಗಿದೆ ಅನುಭವ ಸ್ವಂತ ವಾಕ್ಯ ಅಪ್ಪನ ಜೊತೆ ನಮ್ಮ ತೋಟದ ಬಾವಿಯಲ್ಲಿ ಈಜು ಒಡೆದದ್ದು ನನಗೆ ಹೊಸ ಅನುಭವವನ್ನು ನೀಡಿತು ಜ್ಞಾನನಿಧಿ ಸ್ವಂತ ವಾಕ್ಯ ನಮ್ಮ ಶಾಲಾ ಗ್ರಂಥಾಲಯವು ವಿದ್ಯಾರ್ಥಿಗಳಾದ ನಮಗೆ ಒಂದು ದೊಡ್ಡ ಜ್ಞಾನ ನಿಧಿಯಾಗಿದೆ ಪಾರಂಪರಗತ ಸ್ವಂತ ವಾಕ್ಯ ನಮ್ಮದು ಪಾರಂಪರಾಗತ ಕೃಷಿ ಕುಟುಂಬ ಆನೆ ಬಲ ಸ್ವಂತ ವಾಕ್ಯ ಅಣ್ಣ ಅಣ್ಣ ಆನೆ ಬಲ ಹೊಂದಿದ್ದು ಯಾವುದೇ ಕಷ್ಟದ ಕೆಲಸವನ್ನು ಸುಲಭವಾಗಿ ಮಾಡುತ್ತಾನೆ ಮುಖ್ಯ ಪ್ರಶ್ನೆ ನಾಲ್ಕು ಕೆಳಗಿನ ಪದಗಳಿಗೆ ತಸ್ಸಮ್ಮ ತದ್ಭವಗಳನ್ನು ಬರೆಯಿರಿ ಶಾಲೆ ಶಾಲೆ ಜ್ಞಾನ ಸ್ನಾನ ಅಕ್ಷರ ಅಕ್ಕರ ಮುಖ ಮೊಗ ಪಕ್ಷಿ ಅಕ್ಕಿ ಮುಖ್ಯ ಪ್ರಶ್ನೆ ಐದು ಕೆಳಗಿನ ಮಾದರಿಯಂತೆ ಹತ್ತು ಪದಗಳನ್ನು ಬರೆಯಿರಿ ಮಾದರಿ ಹಾಡು ಪ್ಲಸ್ ಗಾರ ಹಾಡುಗಾರ ನೃತ್ಯ ಗಾರ ನೃತ್ಯಗಾರ ಬಳೆ ಗಾರ ಬಳೆಗಾರ ಕಲೆ ಪ್ಲಸ್ ಗಾರ ಕಲೆಗಾರ ನಾಟ್ಯ ಗಾರ ನಾಟ್ಯಗಾರ ಮೋಸ ಗಾರ ಮೋಸಗಾರ ಬೇಟೆ ಗಾರ ಬೇಟೆಗಾರ ನಾಟಕ ಗಾರ ನಾಟಕಕಾರ ಬರಹ ಗಾರ ಬರಹಗಾರ చళవళి ప్లస్ గార చళవళిగార ముంచుని ప్లస్ గార గారా